ಮತದಾನ ಮಾಡುವಂತವನು ಯಾವ ಅಪೇಕ್ಷೆಯಿಂದ ಮತ ಮಾಡುತ್ತಾನೆ ಅಲ್ಲಿಗೆ ಅವಾಗ ರಾಮರಾಜ್ಯ ಸಿಗುತ್ತೆ ಯಾಕೆ ನೀವೇ ಪರ್ಚೇಸ್ ಒಳಗಾಗ್ಬಿಟ್ರೆ ಮುಗಿದೇ ಹೋಯ್ತಲ್ಲ ಫಂಡಮೆಂಟಲ್ಸ್ ನಾವು ಅದನ್ನ ನೋಡ್ಬೇಕಷ್ಟೇ ಗಿಡಪ ನಿಂತು ಜಗತ್ತಿನಲ್ಲಿ ನೋಡಿ ಸಮಾಚಾರ ವಿಚಾರ ಪ್ರಚಾರ ಬೆಳಗಾವಿ ಬಂದ್ವಿ ನಮ್ಮ ತಿಪ್ಪೇಸ್ವಾಮಿ ಬಂದ್ವಿ ಒಂದು ಸಮಾಚಾರ ಸ್ವಾಮಿ ಕೋಡಿಮಂಡ ಸ್ವಾಮಿ ಬಂದರು ಅವ್ರ ಶಿಷ್ಯರಾಗಿ ಬಂದರು ನಾವೆಲ್ಲ ಸಮಾಚಾರ ಪ್ರಚಾರ ನೀವು ಕೊಟ್ಟರೆ ಬಂದರು ಪೂಜೆ ರೂಪ ಹೋದ್ವಿ ವಿಚಾರ ಯಾಕೆ ಬಂದರು ಏನು ಬಂದರು ಏನು ವಿಚಾರ ಇನ್ನೊಂದಿದೆ ಭಾಳ ದೊಡ್ಡದು ಅಪಪ್ರಚಾರ ಅದು ಕಡೆಗೆ ಬರ್ಬೇಕದು ಅಳುಕ್ರ ಹೃದಯದವನಿಗೆ ಅಪಪ್ರಚಾರವೇ ಆಯ್ದ ಈ ಮೊದಲಿಗೆ ಅಪಪ್ರಚಾರ ಬಂದ್ಬಿಟ್ಟಿತ್ತೀಗೆ ಅದು ಬರೋತ್ತಿಗಿರೋ ಸತ್ಯವಾಗಿರ್ತಾರೆ ಸತ್ಯ ಮುಟ್ಟತ್ತಿಗೆ ಹಂಗೆ ಎಲ್ಲಿವರೆಗೂ ಜನರಿಗೆ ನೈಜವಾದ ಜ್ಞಾನ ಮತ್ತು ಯಾವುದನ್ನು ಇನ್ನೊಬ್ರು ಇನ್ನೊಂದು ಹೇಳ್ತಾ ಇರ್ತಾರೋ ಈ ಬುದ್ಧಿವಂತರು ಮಾಡಿದವರು ಪಾಪ ಹಾಡದಾರ ಭಯ ಬಿಡೋದು ನೀನು ಯಾಕೆ ಮಾತಾಡ್ತೀಯಾ ನಿನಗೆ ಬರುತ್ತೆ ಅಂತಾರೆ ಅದು ಬುದ್ಧಿವಂತರು ಮಾಡಿರೋ ಸ್ಲೋಗನ್ ಅದು ಅವರು ತಪ್ಪು ಮಾಡಿ ಇನ್ನೊಬ್ಬರು ಬಾಯಿ ಮುಚ್ಚೋಕ್ಕೆ ಅದೇನು ಮಾಡಿದವರು ಪಾಪ ಭಯ ಬಾಯಾಗಲ್ಲ ಮಾಡದ ಅವರ ಪಾಪ ಹಾಡ್ದಾರ ಬಾಯಿಲಿ ನಾನು ತಪ್ಪು ಮಾಡಿ ನೀವು ಹೇಳಿದ್ರೆ ತಪ್ಪೇನಾಗಲ್ಲ ನಾನು ತಪ್ಪು ಮಾಡಿದ ಹೇಳ್ತಿರಲ್ಲ ಅದು ಅಪಪ್ರಚಾರ ಅದಕ್ಕೆ ಪಾಪ ಈ ಹಿಂದ ತಲೆ ತಲೆ ಅಂತರದಿಂದ ಬಂತಿದು ಮಾಡಿದಾರ ಪಾಪ ಆಡಿಬಿಡ ಮರ ಯಾಕೆ ಮಾತಾಡ್ತೀಯ ಅವನ ಪಾಪ ನೀನು ಹಂಗೆ ಇಲ್ಲವೇ ಇಲ್ಲ ಮಾಡದ ಅವರ ಪಾಪ ಆಡ್ದಾರ ಬಾಯಿಲಿ ನೀವೇನೂ ತಪ್ಪು ಮಾಡಿದೆ ಅಪಪ್ರಚಾರ ಅದು ಪಾಪ ಬರುತ್ತವನಿಗೆ ಇಂಥ ಬುದ್ಧಿಜೀವಿಗಳು ಇದಂಥ ಹೇಳಿಬಿಟ್ಟು ಇನ್ನು ಸು ಜನಸಾಮಾನ್ಯ ಸುಮ್ಮನೆ ಮಾಡಿಬಿಡ್ತಾರೆ ಎಲ್ಲ ಎಲ್ಲ ಹೇಳ್ತಾರೆ ಏ ಸುಮಿರೋ ಮರ ಹಾಳಾಗಲಿ ಅವ್ರ ನಿನ್ ನಿನ್ಬಾಯಿ ಹಾಕಿ ರೋಗರುಜನೆಗಳು ಸ್ವಲ್ಪ ಜಾಸ್ತಿ ಆಗೋ ಲಕ್ಷಣ ಇದೆ ಇದರೊಳಗೆ ಆಮೇಲೆ ಅಲ್ಪ ಆಯುಷ್ಗಳು ಕಮ್ಮಿ ಇದೆ ಮಾನಸಿಕ ಸ್ಥೈರ್ಯ ಕಳ್ಕೊಳ್ತಾ ಇದ್ದಾನೆ ಹೆಣ್ಣಾಗಲಿ ಗಂಡಾಗಲಿ ಕಳ್ಕೊಳ್ತಾ ಇದ್ದೀನಿ ಹೀಗಾಗಿ ಬರುವ ದಿನಗಳು ಅಷ್ಟು ಶುಭ ಇಲ್ಲ ಮತ್ತು ಒಳ್ಳೆಯ ದಿನಗಳು ಇದ್ದಾವೆ ಇಲ್ಲ ಅಂತ ಹೇಳಲ್ಲ ಒಳ್ಳೆಯದು ಇದ್ದಾವೆ ವಿಶೇಷವಾಗಿ ಬೆಳಕೋ ಕಪ್ಪು ನಾವು ಒರೆ ಮಾಡಿದಾಗ ಕಪ್ಪೇ ಜಾಸ್ತಿ ಸ್ವಲ್ಪ ಸಾಕಾರ ಇನ್ನೇ ಹೇಳ್ಬೇಕಾ ಇಪ್ಪತ್ತು ದಿವಸ ಹಿಂದೆ ನಾನು ಧಾರವಾಡದಲ್ಲಿ ಹೇಳಿದ್ದೆ ನಾನು ಈ ಥರ ಮಳೆ ಆಗುತ್ತೆ ಭೂಮಿ ಕಂಬಸುತ್ತೆ ಗುಡ್ಡಗಳು ಬೀಳ್ತವೆ ಜನಗಳು ಸಾಯ್ತಾರೆ ರೋಗರುಜಿಗಳು ಹೆಚ್ಚಾಗ್ತವೆ ಇದು ಇಂಡಿಯಾಕ್ಕಲ್ಲ ಜಾಗತಿಕ ಮಟ್ಟದಲ್ಲಿ ಕೆಲವು ರಾಜ್ಯಗಳು ಉಳುಕ್ತವೆ ಅಂತ ಹೇಳಿದ್ದಾನು ಈಗ ಅದರ ಪ್ರಕಾರವಾಗಿ ನನ್ನ ಲೆಕ್ಕ ಇನ್ನೂ ಅಮಾವಾಸ್ಯೆವರೆಗೆ ಇರ್ತದೆ ಅಮಾವಾಸ್ಯೆ ನಂತರ ಮತ್ತು ಬೇರೆ ಭಾಗದಲ್ಲಿ ಹೋಗ್ತದೆ ಅದು ಒಟ್ಟಿಗೆ ಇದು ಕ್ರೋಧಿನಾಮ ಸಂಸ್ಥರ ಕ್ರೋಧನ ಸಿಟ್ಟು ಅಂತ ನಮ್ಮ ಹಿಂದೂಗಳ ಪ್ರಕಾರವಾಗಿ ಇದರ ಒಳ್ಳೆಯದು ಕೆಟ್ಟದಿದೆ ಕೆಟ್ಟ ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಪ್ರಾಕೃತಿಕವಾಗಿ ಹಾಗಾಗಿ ಅದು ಪ್ರಾಕೃತಿಕ ದೋಷ ಇದು ಮುಂದುವರಿಯುತ್ತಿ ನನ್ನ ಲೆಕ್ಕದಲ್ಲಿ ಅಮಾಸೆಯವರೆಗೂ ಒಂದು ಭಾಗದಲ್ಲಿ ಕಮ್ಮಿ ಆಗ್ತದೆ ಅಮಾಸ್ಯೆಗಳು ಮತ್ತೊಂದು ಭಾಗದಲ್ಲಿ ಜಾಸ್ತಿ ಆಗ್ತದೆ ಇದು ಇಂಡಿಯಾಗೆ ಅಂತಲ್ಲ ಆಲ್ ಓವರ್ ವರ್ಲ್ಡ್ ಹೇಳ್ತಿರತ್ತ ಹೇಳಿದ್ನಲ್ಲ ಜಲಕಂಟಕ ಇದೆ ಎಲ್ಲ ಡ್ಯಾಮ್ಗಳು ತುಂಬ್ತವೆ ಅಂತ ಹೇಳಿದ್ದೆ ನಾನು ಇದೆಲ್ಲ ಹೇಳಿದ ಇಪ್ಪತ್ತು ಇಪ್ಪತ್ತು ದಯಸ್ ಧಾರವಾಡದಲ್ಲಿ ಹೇಳಿದ್ದೆ ನಾನು ಇದು ಅದೇ ಅನಿಷ್ಟ ಜಾಸ್ತಿ ಆಮೇಲೆ ಕರ್ನಾಟಕ

ಅವನಂದ ಈ ಓತು ಅಂತ ಹೇಳಿಬಿಟ್ರೆ ಕೊಂದುಬಿಡ್ತಾನೆ ಆ ಕೊಂದು ಪಾಪ ನನಗೆ ಬಂದ್ಬಿಡುತ್ತೆ ಇಲ್ಲ ಅಂತೇಳಿದರೆ ಸುಳ್ಳು ಹೇಳಿದ ಪಾಪನು ಬರುತ್ತೆ ನನಗೆ ಏನು ಮಾಡೋದು ಅಂತ ಯೋಚನೆ ಮಾಡಿದ್ದಂತ ಅವನು ಆಮೇಲೆ ಮತ್ತೆ ಅವನ ಆಶೆ ಕೇಳಿ ಓ ಎಲ್ರ ಒಂದು ಹೇಳ್ರಿ ಇದ್ರಿ ಸ್ವಾಮಿ ಇಲ್ಲೇ ಓತಲ್ಲ ಅದಕ್ಕೆ ಅವನು ಸನ್ಯಾಸ ಹೇಳಿದಂತೆ ಯಾವುದು ನೋಡ್ತು ಅದಕ್ಕೆ ಮಾತಾಡೋಕೆ ಬರಲ್ಲ ಯಾವುದು ಮಾತಾಡುತ್ತೋ ಅದು ನೋಡಲಿಲ್ಲ ಏನು ಮಾಡಪ್ಪ ನಾನು ಕಣ್ಣು ನೋಡ್ತು ನಿನಗೆ ಕಣ್ಣೇ ಹೇಳಬೇಕು ಓದ್ತು ಅಂತ ಅದು ಮಾತಾಡಲ್ಲ ಆದರೆ ನ್ಯಾಯಾಲಿಗೆ ಮಾತಾಡುತ್ತೆ ಅದು ನೋಡಲಿಲ್ಲ ನಾನು ಏನು ಮಾಡೋಣ ಅಂತ ಹಂಗೆ ರಾಜಕಾರಣಿ ಹೇಳ್ಬೇಕಾದ್ರೆ ನಾವು ಹುಷಾರಿಗೆ ಹೇಳ್ಬೇಕಿದ್ರಲ್ಲಿ ಇಪ್ಪತ್ತು ಹಿಂದೆ ಒಂದು ಹೇಳಿದ್ದು ನಾನು ಇಪ್ಪತ್ತು ಹಿಂದೆ ಮಹಾಭಾರತ ಸನ್ನಿವೇಶ ತಗೊಂಡು ವೀರನಾಗಿರ್ತಕ್ಕಂಥ ಅಭಿಮನ್ಯುವನ್ನ ಕಾರಣ ಎಲ್ಲ ಸೇರಿ ಆ ಬಿಲ್ಲದ ದಾನವನ್ನು ಕಟ್ ಮಾಡಿ ಅವನು ಮೋಸದಲ್ಲಿ ಕೊಲ್ತಾರೆ ಆಮೇಲೆ ಹಾ ರಾಹುಲ್ ಗಾಂಧಿ ಅದನ್ನ ಅಂದ್ರೆ ರಾಷ್ಟ್ರ ರಾಜಕಾರಣದ ಬಗ್ಗೆ ಅಲ್ಲೂ ಮಹಾಭಾರತದಲ್ಲಿ ಕೃಷ್ಣ ಯುದ್ಧ ಅಂತ ಭೀಮಿ ಗೆದ್ದ ದುರ್ಯೋಧನ ಸೋಲ್ತ ಇಲ್ಲಿ ಕೃಷ್ಣ ಇಲ್ಲ ದುರ್ಯೋಧನ ಗೆಲ್ತಾನೆ ಭೀಮಿ ಸೋಲ್ತಾನೆ ಇದನ್ನು ಅವತ್ತು ಹೇಳಿದ್ದೆ ಅವಲ್ಲಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳ ಬದಲಾವಣೆ ಆಗೈತೆ ಅದು ಸಮಯ ಸಿಎಂ ಬದಲಾವಣೆ ಆಗೈತೆ ಈಗ ಅಭಿಮನ್ಯ ಕತ್ತರಿಸ್ತಾರೆ ಅಂತ ಸಿಎಂ ಬದಲಾವಣೆ ಸುಳ್ಳಿ ಸದ್ಯಕ್ಕೆ ತೊಂದರೆ ಕಾಣ್ತಾ ಇಲ್ಲ ಮುಂದೆ ತೊಂದರೆ ಹೇಳಿದ್ ನಾನು ಸನ್ಯಾಸಿ ಕತೆ ನಮ್ಮನ್ನು ಅಡ್ಡಾಡ್ದಾಗ ಮಾಡ್ಬಿಡ್ತೀರ ಆಮೇಲೆ ನನ್ನ ಪಾರ್ಲಿಮೆಂಟ್ ಕೇಳಿರು ಧಾರವಾಡದಲ್ಲಿ ವರ್ಷದ ಹಿಂದೆ ನಮ್ಮ ಊರಿ ಹೇಳ್ಬಿಟ್ರು ನಾನು ನಾನಿದ ಯಾಕೆಂದ್ರೆ ಈಗ ಈ ಜನರು ಇದೆಲ್ಲವನ್ನ ಒಂದು ಮನಶಾಂತಿಯಿಂದ ತಗೊಳ್ತಾ ಇಲ್ಲ ದ್ವೇಷ ಭಾಂಶ್ ತಗೊಳ್ತಾ ಇದ್ದಾರೆ ಮತ ಮತ ಅಂದ್ರೆ ಒಪ್ಪಿಗೆ ಅಂತ ಮತ ನೀಡೋದು ಒಪ್ಪಿಗೆ ಅಂತ आत्मसाक्षी हाँ तो